ಹಾಯ್ ಫ್ರೆಂಡ್ಸ್, ಇವತ್ತು ಮೂವತ್ತೆಂಟು ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಸಿಯಾಗೆ ಕಟ್ ಮಾಡ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ಲೈನಿಂಗ್ ಪೀಸು ಈ ಥರ ಹಾಕೊಡಿ ಫೋಲ್ಡು. ಇವಾಗ ಚೆಸ್ಟ್ ಲೂಸ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ಗೆ ಎರಡು ಇಂಚು, ಇನ್ನೂ ಒಂದು ಅರ್ಧ ಇಂಚು ಅಷ್ಟು ಎಕ್ಸ್ಟ್ರಾ ತೊಗೊಂಡು ಈ ಥರ ಮಾರ್ಕ್ ಮಡ್ಚ್ಕೊಳ್ಳಿ. ಯಾಕಂದರೆ ಸೊಂಟದ ಹತ್ರ ಅಳತೆ ಸ್ವಲ್ಪ ದೊಡ್ಡ ಸೈಜ್ ಬೇಕಾಗುತ್ತೆ, ಕ್ರಾಸಾಗಿ ಬರುತ್ತೆ ಒಬ್ಬೊಬ್ರಿಗೆ. ಸೊಂಟ ಅಳತೆ ಸ್ವಲ್ಪ ಅಗಲ ಇರೋರಿಗೆ. ನೋಡಿ, ಇಲ್ಲಿ ನಾನು ಹದಿಮೂರು ಇಂಚಿಗೆ ಹಾಕ್ಕೊಂಡಿದ್ದೀನಿ ಅಗಲ. ಉದ್ದ ನೋಡಿ, ಉದ್ದ ಬಂದು ಹದಿಮೂರುವರೆ ಇದೆ, ಪ್ಲಸ್ ಒಂದು ಇಂಚು ಹದಿನಾಲ್ಕುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಹದಿನಾಲ್ಕುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೈಡು ಅಷ್ಟೇ ಮಾಡಿಕೊಂಡ್ರೆ ನಾವು ಕರೆಕ್ಟಾಗಿ ಬರುತ್ತೆ. ಈ ಥರ ಮಾಡಿಕೊಂಡು ಕರೆಕ್ಟಾಗಿ ಇಲ್ಲಿಗೆ ಫೋಲ್ಡ್ ಮಾಡಿಕೊಂಡು ಈ ಥರ ಮಡ್ಚ್ಕೊಳ್ಬೇಕು. ನಾವು ಬ್ಯಾಕಿಗೆ ಒಂದು ಇಂಚ್ ತೊಗೊಂಡಿದ್ದೀವಲ್ಲ, ಫ್ರಂಟಿಗೆ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಇವಾಗ ಬ್ಯಾಕಲ್ಲಿ ಹದಿನಾಲ್ಕುವರೆ ಇದೆ ಅಂದರೆ ಫ್ರಂಟಿಗೆ ಹದಿನೈದುವರೆ ಇಂಚು, ಒಂದು ಇಂಚ್ ಎಕ್ಸ್ಟ್ರಾ ಮಾಡ್ಕೊಳ್ಬೇಕು. ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡೋದ್ರಿಂದ. ನೋಡಿ, ಇದು ಇವಾಗ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ಈ ಥರ ತೆಗೆದ್ಬಿಡ್ಬೇಕು. ಇವಾಗ ಕಟ್ ಮಾಡಿ ತೆಗೆದ್ಮೇಲೆ ನೋಡಿ, ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಹೊಸ್ದಾಗಿ ಕಲಿಯೋರಿಗೆ ತುಂಬಾ ಉಪಯೋಗ ಆಗುತ್ತೆ. ನಿಧಾನಕ್ಕೆ ಹೇಳ್ತಾ ಇದ್ದೀನಿ ನಾನು ಯಾವ ಥರ ಅಂತ. ಅದು ಮಾರ್ಕರು ಮಾರ್ಕಿಂಗ್ ಚಾಕದು ಒಂದೇ ಕಲರ್ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಈ ಥರ ಒಂದು ಇಂಚು ಎಕ್ಸ್ಟ್ರಾ ಮಾಡ್ಕೊಂಡು ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಇವಾಗ ಇದು ಬ್ಯಾಕು ಕಡಿಮೆ ಇರೋದು, ಫ್ರಂಟಿಗೆ ಈ ಥರ ಉಲ್ಟಾ ತಿರ್ಗಿಸ್ಕೊಂಡು ಬಟ್ಟೆ. ನೋಡಿ, ಈಗ ನೆಕ್ ಬಂದು ಎರಡು ಕಾಲು, ಎರಡು ಕಾಲೇ ಸಾಕು, ಭುಜ ಏನು ಜಾರಲ್ಲ. ಶೋಲ್ಡರ್ ಬಂದು ಮೂರು ಇಟ್ಕೊಳ್ಬೇಕು. ನೋಡಿ, ಫ್ರಂಟ್ ನೆಕ್ಕು ಆರೂವರೆ. ನೋಡಿ, ಆರ್ಮಲ್ ಬಂದು ಐದೂವರೆ ಇಟ್ಟರೆ ಸಾಕು. ನೋಡಿ, ಇಲ್ಲಿ ಐದು ಕಾಲು ಬಂದಿದೆ. ನೋಡಿ, ಇಲ್ಲಿನೂ ಐದು ಕಾಲು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಬಾಕ್ಸ್ ಥರ ಒಂದು ಗೆರೆ ಎಳ್ಕೊಳ್ಬೇಕು.
ನೋಡಿ, ಈ ಥರ ಗೆರೆ ಎಳ್ಕೊಂಡು ನೋಡಿ ಸೆಂಟ್ರಲ್ಲಿ ಈ ಥರ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಬೇಕು ನಾವು ಆರ್ಮಲ್ ಶೇಪ್ ತೆಗಿಯೋಕ್ಕೆ. ನೋಡಿ, ನಾವು ಐದೂವರೆ ಇಟ್ಟಿದ್ದೀವಲ್ಲ, ಅದರಲ್ಲಿ ಅರ್ಧ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾವು ಅಲ್ಲಿಗೆ ಶೇಪು ನೀಟಾಗಿ ಅಲ್ಲಿ ಜಾಯಿಂಟ್ ಮಾಡಬೇಕು. ಈ ಕಡೆನೂ ಅಷ್ಟೇ. ನೋಡಿ, ಒಂದು ಕಾಲು ಇಟ್ಟರೆ ಸಾಕು. ಬ್ಯಾಕಲ್ಲಿ ನಿಮ್ಮ ನೆರಿಗೆ ಬರುತ್ತೆ ಆ ಥರ ಅಂದರೆ ಒಂದು ಕಾಲು ಇಟ್ಕೊಳ್ಳಿ. ಫ್ರಂಟ್ಗೆ ಇನ್ನು ಅರ್ಧ ಇಂಚು ಕಡಿಮೆ ಮಾಡಿಕೊಡಿ. ನೋಡಿ, ಈ ಥರ ಶೇಪ್ ತಗೊಳ್ಬೇಕು. ನೋಡಿ, ಫ್ರಂಟಿಗೆ ಅರ್ಧ ಇಂಚಿಗೆ ಒಳಗಡೆ ಹಾಕ್ಕೊಂಡು ಈ ಥರ ಶೇಪ್ ತಗೊಳ್ಬೇಕು. ನೋಡಿ, ಫ್ರಂಟಿದು ಅಷ್ಟೇ ಡೀಪು. ನಮಗೆ ಚೆಸ್ಟ್ ಲೂಸ್ ಬಂದು ಒಂಬತ್ತುವರೆ. ನೋಡಿ, ಒಂಬತ್ತುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಎರಡು ಇಂಚು. ನೋಡಿ, ಸೊಂಟದ ಲೂಸ್ ಬಂದು ಎಂಟಿದೆ. ಎಂಟಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಪ್ಲಸ್ ಡಾಟ್ ಹಿಡಿಯೋಕ್ಕೆ ಹೋಗುತ್ತಲ್ಲ ಎರಡೂವರೆ ಇಂಚು ಎಕ್ಸ್ಟ್ರಾ. ಈ ಥರ ಮಾಡ್ಕೊಳ್ಳಿ, ನೀಟಾಗಿ ಅರ್ಥ ಆಗುತ್ತೆ. ಡಾಟ್ಗೆ ಎರಡೂವರೆ ಮತ್ತು ಮಾರ್ಜಿನ್ಗೆ ಎರಡು. ನೋಡಿ, ಕರೆಕ್ಟಾಗಿದೆ ಬಟ್ಟೆ. ಈಗ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಗೆರೆ ಎಳ್ಕೊಂಡು ನೋಡಿ ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಬೆಲ್ಟ್ ಪಟ್ಟಿಯಿಂದ ನಾವು ಡಾಟ್ ಹಿಡಿಯೋದಕ್ಕೆ ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಕಾಲಿಗೆ ಒಂದು ಕಾಲು ಇಂಚಷ್ಟು ಹಿಡಿಬೇಕು. ಈ ಚೆಸ್ಟ್ಗೆ ಇಷ್ಟು ಕರೆಕ್ಟಾಗಿ ಇರುತ್ತೆ. ನೋಡಿ, ಮೇಲೆ ಹತ್ತುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಡಾಟ್ ಹಿಡಿಯೋಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಇದು ಸರಿಯಾಗಿ ಮಾರ್ಕಿಂಗ್ ಚಾಕಲ್ಲಿ ಕಾಣಿಸ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ, ಹಾಗೆ ನೋಡ್ಕೊಳ್ಳಿ, ಅರ್ಥ ಆಗುತ್ತೆ. ನೋಡಿ, ಈ ಗೆರೆಯಿಂದ ಕರೆಕ್ಟಾಗಿ ಅಲ್ಲಿಗೊಂದು ಗೆರೆ ಹಾಕ್ಕೊಳ್ಬೇಕು. ಇಲ್ಲಿ ಅಷ್ಟೇ ಎರಡೂವರೆ ಇಂಚಿಗೆ ಒಂದು ಡಾಟು. ನೋಡಿ, ಕೆಳಗಡೆಯಿಂದ ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಬೆಲ್ಟ್ ಪಟ್ಟಿಗೆ, ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡೋದು. ಆ ಸೈಡ್ ಬಂದು ಮೂರು ಕಾಲಿಗೆ ಮಾಡ್ಕೊಳ್ಬೇಕು. ಈಗ ಈ ಥರ ಒಂದು ಶೇಪ್ ತಗೊಳ್ಳಿ.
ನೋಡಿ, ಈ ಥರ ಒಂದು ಶೇಪ್ ತಗೊಂಡು ಪಟ್ಟಿನ ಅದರಲ್ಲೇ ಕಟ್ ಮಾಡ್ಕೊಬೋದು. ಕರೆಕ್ಟಾಗಿ ಬರುತ್ತೆ ಮೆಜರ್ಮೆಂಟು. ನೋಡಿ, ಎರಡೂವರೆ ಇರಬೇಕು. ನಾವು ಈ ಸೈಡ್ ಮೂರುವರೆ ತೊಗೊಂಡಿದ್ದೀವಲ್ಲ, ಸೆಂಟ್ರ್ ಪಾಯಿಂಟ್ ಬಂದು ಎರಡೂವರೆ ಇರಬೇಕು ನಾವು ಪಟ್ಟಿ ಕಟ್ ಮಾಡಿದಾಗ. ಈಗ ಕಟ್ ಮಾಡೋಣ. ಒಂದು ಲೇಯರ್ ತೊಗೊಂಡು ಫ್ರಂಟ್ದು ನೋಡಿ, ಬೆಲ್ಟ್ ಶೇಪ್ ಇದೆಯಲ್ಲ ಅಲ್ಲಿ ಕರೆಕ್ಟಾಗಿ ನೀಟಾಗಿ ಕಟ್ ಮಾಡಿ ತೆಗೆದುಬಿಡಬೇಕು. ಬೆಲ್ಟ್ ಪಟ್ಟಿ ಆಯಿತು. ಈಗ ಇಲ್ಲೊಂದು ಸ್ಟಿಚ್ ಮಾಡೋಕೆ ಈಸಿ ಆಗುತ್ತೆ, ನಾಚ್ ಹಾಕ್ಕೊಳ್ಳಿ. ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ಇರೋದು, ಅದು ಕಟ್ ಮಾಡಿಬಿಡಬೇಕು. ನೋಡಿ, ಈಗ ಆರ್ಮಲ್ದು ನೀವು ಇದೇ ಮೆಜರ್ಮೆಂಟಲ್ಲಿ ಕಟ್ ಮಾಡಿ ಈ ಸೈಜ್ಗೆ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ಎಲ್ಲೂ ಒಂಚೂರು ಹೆಚ್ಚು ಕಮ್ಮಿ ಬರೋಲ್ಲ, ರಿಂಕಲ್ಸ್ ಬರೋಲ್ಲ. ನೋಡಿ, ಮೇಲೆ ಲೇಯರ್ ತೊಗೊಂಡು ಫ್ರಂಟ್ ಶೇಪು ನೋಡಿ, ಅರ್ಧ ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ ಆ ಥರ ನೋಡಿ, ಈ ಥರ ನೋಡಿಕೊಂಡು ಮೇಲೆ ಸುಮ್ಮನೆ ಒಂದು ಕೂದಲೆಳೆಷ್ಟು ಕೊನೆಗೆ ಹೋಗ್ಬೇಕಷ್ಟೇ, ಜಾಸ್ತಿ ಹೋಗ್ಬಾರ್ದು. ನೋಡಿ, ಈಗ ಫ್ರಂಟ್ದು ನೆಕ್ಕು ನಮ್ಗೆ ಬ್ರಾಡ್ ಬೇಕು ಅಂದರೆ ಬ್ರಾಡಾಗಿ ಇಟ್ಕೊಳ್ಬೋದು, ಇಲ್ಲ ಅಂದರೆ ನಾವು ಎಷ್ಟು ಮಾರ್ಕ್ ಮಾಡಿರ್ತೀವೋ ಅಷ್ಟಿಗೆ ಕಟ್ ಮಾಡಿ ಈ ಥರ ತೆಗೆದ್ಬಿಡ್ಬೇಕು. ನೋಡಿ, ಬ್ಯಾಕಲ್ಲಿ ಲೂಸ್ ಬಂದು ಒಂಬತ್ತುವರೆ ಇದೆ, ಪ್ಲಸ್ ಒಂದು ಇಂಚು ಡಾಟ್ ಹಿಡಿಯೋಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ಗೆ ಎರಡು ಇಂಚಷ್ಟು ಕರೆಕ್ಟಾಗೇ ಇದೆ. ನೋಡಿ, ಅಲ್ಲಿಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಬ್ಯಾಕಲ್ಲಿ ಡೀಪ್ ಬಂದು ನಾನು ಎಂಟು ಇಡ್ತಾ ಇದ್ದೀನಿ, ಅವ್ರು ಜಾಸ್ತಿ ಡೀಪ್ ಇಟ್ಕೊಳ್ಳಲ್ಲ. ನೋಡಿ, ಎರಡು ಮುಕ್ಕಾಲಿಗೆ ಈ ಥರ ಒಂದು ಗೆರೆ ಎಳ್ಕೊಂಡು ಒಂದು ಲೈನ್ ಎಳ್ಕೊಳ್ಳಿ. ಈಗ ಶೇಪ್ ತಗೊಳ್ಬೇಕು. ನೋಡಿ, ಇಲ್ಲಿ ಅಷ್ಟೇ ಮಾರ್ಜಿನ್ ಬಿಟ್ಟು ನೋಡಿ ಎಷ್ಟು ಬರುತ್ತೋ ಅದರಲ್ಲಿ ಕರೆಕ್ಟಾಗಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡಿಯೋದಕ್ಕೆ ಒಂದು ಅರ್ಧ ಮಾಡ್ಕೊಳ್ಳಿ. ನೋಡಿ ಈ ಥರ ಡಾಟ್ ಹಿಡಿಯೋದಕ್ಕೆ ಒಂದು ಮೂರುವರೆ ಇಂಚಿಗೆ ಒಂದು ಗೆರೆ ಎಳ್ಕೊಂಡು ಇಲ್ಲಿ ಡಾಟ್ ಬರುತ್ತೆ. ಇವಾಗ ನೋಡಿ ಈ ಥರ ಶೇಪ್ ತಗೊಂಡು ಬ್ರಾಡ್ ಬೇಕು ಅಂದರೆ ಬ್ರಾಡಾಗಿ ತೊಗೊಳ್ಬೋದು, ಜಾಸ್ತಿ ಇಡಲ್ಲ ಬ್ರಾಡು, ಅದಕ್ಕೆ ನಾನು ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ ಇದು ಎಕ್ಸ್ಟ್ರಾ ಪೀಸ್ ತೆಗೆದ್ಬಿಡಬೇಕು, ಹೊಲಿಬೇಕಾದ್ರೆ ಆಮೇಲೆ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ ಈ ಥರ ಕಟ್ ಮಾಡಿ ತೆಗೆದು ನೋಡಿ ಬ್ಯಾಕ್ ಆಯಿತು. ನೋಡಿ ಈಗ ಸ್ಲೀವ್ಸು ನಾನು ನಾಲ್ಕು ಲೇಯರ್ ಹಾಕ್ಕೊಂಡು ಮಡ್ಚ್ಕೊಂಡಿದ್ದೀನಿ ಬಟ್ಟೆ. ನೋಡಿ ಏಳು ಮುಕ್ಕಾಲಿದೆ, ಒಂದು ಇಂಚು ಎಕ್ಸ್ಟ್ರಾ ಎಂಟು ಮುಕ್ಕಾಲು. ನೋಡಿ ಇಲ್ಲಿ ಅರ್ಧ ಇಂಚು ಮಾರ್ಜಿನ್ಗೆ. ನೋಡಿ ಈ ಸೈಡು ಅಷ್ಟೇ ಎಂಟು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಒಂದು ಗೆರೆ ಎಳ್ಕೊಳ್ಳಿ. ಇದಕ್ಕೆಲ್ಲ ಮೂರು ಕಾಲಾದರೆ ಸಾಕು ಡೌನು. ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ ತೋಳಿನ ಲೂಸ್ ಬಂದು ಐದೂವರೆ ಇದೆ, ಪ್ಲಸ್ ಮಾರ್ಜಿನು ಒಂದೂವರೆ ಎರಡು ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ನಾನಿಲ್ಲಿ ಒಂದೂವರೆ ಇಡ್ತಾಯಿದ್ದೀನಿ, ಸಾಕಾಗುತ್ತೆ. ನೋಡಿ ಆರ್ಮಲ್ ಲೂಸ್ ಬಂದು ಎಂಟಿದೆ, ಎಂಟಕ್ಕೊಂದು ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ನೋಡಿ ಇಲ್ಲೊಂದು ಗೆರೆ ಎಳ್ಕೊಳ್ಬೇಕು, ಆ ಪಾಯಿಂಟ್ಗೆ ಕರೆಕ್ಟಾಗಿ ಸೇರಿಸ್ಬೇಕು. ಇಲ್ಲಿ ಬಟ್ಟೆ ಸಾಲದು, ನಾನು ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಳ್ತೀನಿ. ನೋಡಿ ಒಂದೂವರೆ ಇಂಚ್ಗೊಂದು ಮಾರ್ಕ್ ಮಾಡಿಕೊಂಡು ಈಗ ಒಂದು ಶೇಪ್ ತಗೊಳ್ಬೇಕು. ನೋಡಿ ಈ ಥರ ಒಂದು ಶೇಪ್ ತಗೊಂಡು ನೋಡಿ ಫ್ರಂಟದು ಅಷ್ಟೇ ಅರ್ಧ ಇಂಚಿಗೆ ಈ ಥರ ಒಂದು ಶೇಪ್ ತೊಗೊಳ್ಬೇಕು. ನೋಡಿ ಇದೇ ಥರ ಕಟ್ ಮಾಡಿ, ಒಂಚೂರು ರಿಂಕಲ್ಸ್ ಬರಲ್ಲ, ಏನೂ ಇಲ್ಲ, ನೀಟಾಗಿ ಫಿಟ್ಟಿಂಗ್ ಬರುತ್ತೆ ಬ್ಲೌಸ್ದು.
ಎಕ್ಸ್ಟ್ರಾ ಪೀಸ್ ಹಾಕ್ಬೇಕಿಲ್ಲಿ ನೋಡಿ. ನೋಡಿ, ಈ ಥರ ಕಟ್ ಮಾಡೋದ್ರಿಂದ ಸ್ಲೀವ್ಸ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಮೇಲೆ ಅದು ಶೋಲ್ಡ್ರ್ ಹತ್ರನೇ ಬರಬೇಕು. ಇಲ್ಲಿ ಆರ್ಮೋಲ್ ಹತ್ರ ಒಂದು ನಾಚು ಫಿಟ್ಟಿಂಗ್ ಅಲ್ಲಿ ಕರೆಕ್ಟಾಗಿ ಬರುತ್ತೆ. ಮೇಲೆ ಎರಡು ಲೇಯರ್ ತೆಗೆದು ನೋಡಿ, ಫ್ರಂಟ್ ಶೇಪ್ದು ಈ ಥರ ಶೇಪ್ ತೊಗೊಳ್ಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಅದು ಫ್ರಂಟಿಗೆ ಬರಬೇಕು ಆ ಶೇಪ್ ತೆಗೆದಿರೋದು. ನೋಡಿ, ಸುಲಭವಾಗಿ ಅರ್ಥ ಆಗುತ್ತೆ ಹೊಸ್ದಾಗಿ ಕಲಿಯೋರಿಗೆಲ್ಲ. ನೋಡಿ, ಬ್ಯಾಕ್ ಪಾರ್ಟು, ಫ್ರಂಟು ಮತ್ತು ಸ್ಲೀವ್ಸು. ನೋಡಿ, ಬೆಲ್ಟ್ ಪಟ್ಟಿ ನೋಡಿ ಸ್ಟಿಚ್ ಮಾಡಿದ್ದೀನಿ. Thank you friends.